ಲೀಡರ್ ಅನ್ನೋ ಒಂದು ಚಿತ್ರ ಮಾಡಿದ್ಮೇಲೆ ನನ್ನ ಕೆರಿಯರ್ ಮುಗೀತು, ಇನ್ನೇನು ಆಗಲ್ಲ ಅನ್ನೋ ಸ- ಒಂದು ಸಂದರ್ಭದಲ್ಲಿ ಶರಣ್ ಸರ್ ಮುಂದೆ ಕೂತ್ಕೊಂಡೆ. ಅವತ್ತೊಂದೇ ಮಾತು ಹೇಳಿದ್ದು, ಅವರೇ ಕತೆ ಕೊಟ್ಟು ಅವ್ರು ಬ್ಯಾನರ್ ಮಾಡಬೇಕು ಅಂತ ಇದ್ದಂಥ ಕತೆನ, ಸರ್ ನಿಮ್ಗೆ ತರುಣ್ ಅವ್ರು ಚೆನ್ನಾಗಿ ಗೊತ್ತಲ್ವಾ, ಹೋಗಿ ಸರ್ ಮಾತಾಡಿ ಅಂತೇಳಿ ಅವ್ರ ಹತ್ರ ಕಳಿಸಿ ತರುಣ್ ಅವ್ರಿಗೆ ಕೂತ್ಕೊಂಡು ಒಂದು ಒಳ್ಳೆ ಗಟ್ಟಿ ಕತೆ ಮಾಡಿ ಇವತ್ತಿಗೂ ನಾನು ನಿಮ್ಮ ತಂದೆ ಯಾರು ಅಂದ್ರೆ ವಿಕ್ಟ್ರಿ ಸಿನಿಮಾ ಪ್ರೊಡ್ಯೂಸರ್ ಅಂತ ಹೇಳ್ಬೋದು. ಟೈಮು ನವನೀತ್ ಇಷ್ಟೊಂದು ಮಾತಾಡಿದ್ದಾರೆ, ನಾವು ರಾತ್ರಿ ಹೊತ್ತು ಕೂತ್ಕೊಂಡಾಗ ಇಷ್ಟೊಂದು ಮಾತಾಡಲ್ಲ ಅವರು, ಅದೇ ಶಾಕ್ ಆಗ್ತಾ ಇದೆ. ಮತ್ತೆ ಇವತ್ತು ಈ ಒಂದು ಚಿತ್ರ ಆ, ಬಿಡುಗಡೆ ಆಗ್ಬೇಕು ಅಂದ್ರೆ ಮೂಲ ಕಾರಣ ಬಂದು ನಿರಂಜನ್ ಸರ್. ಸೊ ಇವತ್ತು ಸಾಕಷ್ಟು ಚಿತ್ರಗಳು ಬಿಡುಗಡೆ ಆಗ್ತಾ ಇಲ್ಲ, because of finance ತಗೊಂಡಿರ್ತೀವಿ, ಇನ್ನೊಂದು ಅದಕ್ಕೊಂದು ಬೇಸಿಕ್ ಏನಿರುತ್ತೆ, ಬಿಫೋರ್ ನಮ್ಗೆ ಒಂದು ಸ್ಯಾಟಲೈಟ್ ಡಿಜಿಟಲ್ ಏನೋ ಒಂದು ಬರುತ್ತೆ, ಇದ್ರ ಮೇಲೆ ನಾವು ಕ್ಲಿಯರ್ ಮಾಡ್ಬೋದು ಅಂತ. ಸೊ ಅದೆಲ್ಲ ಸತ್ತೋಗಿದೆ. ಇವತ್ತು ಜನ ಬರಬೇಕು, ಥಿಯೇಟ್ರಲ್ಲಿ ನಮ್ಗೆ ದುಡ್ಡು ಬರಬೇಕು, ಇದು ಮುಂದಿನ ಹಂತ, ಬಿಫೋರ್ ರಿಲೀಸ್ ಆಗಬೇಕು. ಆ ಒಂದು ಸಮಯದಲ್ಲಿ ನಿರಂಜನ್ ಸಾರು ತುಂಬಾ ಒಂದು ದ- ಗಟ್ಟಿ ಮನಸ್ಸು ಮತ್ತೆ ಗಟ್ಟಿ ಧೈರ್ಯ ಮಾಡಿ ಈ ಒಂದು ಚಿತ್ರ ಬಿಡುಗಡೆ ಆಗಿ ಇವತ್ತು ನಿಮ್ಮೆಲ್ಲರ ಮುಂದೆ ಬಂದಿದೆ, ದೊಡ್ಡ ಹಿಟ್ ಆಗಿದೆ ಅಂದ್ರೆ ಕಾರಣ ನಿರಂಜನ್ ಸಾರು. ಅದ್ರ ಹಿಂದೆ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ವೆಂಕಟೇಶ್ ಸರ್, ನಮ್ಮ ತಂದೆ ಸ್ಥಾನದಲ್ಲಿದ್ದಾರೆ. ನನ್ನ ಕಾಕಿ ಚಿತ್ರದಿಂದನೂ ಅಷ್ಟೇ, ಕಾಕಿ ಚಿತ್ರದಲ್ಲೂ ಆ, ಚಿತ್ರ ರಿಲೀಸ್ ಆಯ್ತು, ಕೋವಿಡ್ ಬಂತು, ಅನ್ಕೊಂಡಂಗೆ ಆಗ್ಲಿಲ್ಲ, ಒಂದು ವಾರಕ್ಕೆ ಥಿಯೇಟರ್ ತೆಗೆದ್ರು. ಅದಾದ್ಮೇಲೇನು ನನಗೆ ಈ ಸಿನಿಮಾ ಮಾಡಕ್ ಹೋದಾಗ ಈ ಆಗ್ತಾನೆ ಕೋವಿಡ್ ಮುಗಿದು, ಸೊ ಎಲ್ಲೂ ಹೊರಗಡೆ ಫೈನಾನ್ಸ್ ಸಿಗಲ್ಲ, ದುಡ್ಡೇ ಸಿಗಲ್ಲ ಅಂತ ಸಮಯ. ಆ ಟೈಮಲ್ಲಿ ಕರ್ಕೊಂಡೋಗಿ ನನಗೆ ನಿರಂಜನ್ ಸರ್ ಹತ್ರ ಕೂತು, ಸರ್ ಅವ್ರು ಅನ್ಕೊಳೋದೇ ಆಗಿಲ್ಲ, ನಮ್ಗೆ ಒಂದ್ ರೂಪಾಯಿ ಕೊಡೋ ಕಡೆ ಐದು ರೂಪಾಯಿ ಕೊಡ್ಸಿದ್ರು ಸಿನಿಮಾ ಸ್ಟಾರ್ಟ್ ಆಗೋದಕ್ಕೆ. ಸೊ ಅದನ್ನೆಲ್ಲ ಮುಂದೆ ನಿಂತರು. ಅದಾದ ಮೇಲೆ ಆ ಸಿನಿಮಾ ಬಿಡುಗಡೆ ಅಂತ ಬಂದಾಗ ಖಂಡಿತ ಬಿಡುಗಡೆನೇ ಆಗಲ್ಲ ಅಂತ ಹೇಳಿ ಗಾಂಧಿನಗರ ಎಲ್ಲಾ ಕಡೆ ಮಾತಾಡ್ತಾ ಇದ್ರು, ಒಂದು ನಂಬಿಕೆನೇ ಇರ್ಲಿಲ್ಲ. ಆ ಟೈಮಲ್ಲಿ ಹಿಂದೆ ನಿಂತು ಒಬ್ಬ ತನ್ನ ಮಗನಿಗಾದ್ರೆ ಹೇಗೆ ಮಾಡ್ತಾರೆ, ತನ್ನ ಮಗನಿಗೂ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ನನಗ ಒಂದು ಶಕ್ತಿ ತುಂಬಿ ನಿರಂಜನ್ ಸರ್ ಹತ್ರ ಮಾತಾಡಿ ಇವತ್ತು ಬಿಡುಗಡೆ ಮಾಡಿ, ಇವತ್ತು ಬಿಡುಗಡೆ ಆದ್ಮೇಲೆ ಇಲ್ಲಿ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಯಾವತ್ತೂ ಅವ್ರ ಋಣಿಯಾಗಿರ್ತೀನಿ. ಹಾಗೆ ಇನ್ನೊಂದ್ಸರಿ ಹಿಂದೆನೇ ಹೇಳಿದ್ದೆ, ಇವತ್ತು ಈ ಚಿ- ಚಿತ್ರ ನಾನು ಅವತ್ತೊಂದು ಲೀಡರ್ ಅನ್ನೋ ಒಂದು ಚಿತ್ರ ಮಾಡಿದ್ಮೇಲೆ ನನ್ನ ಕೆರಿಯರ್ ಮುಗೀತು, ಇನ್ನೇನು ಆಗಲ್ಲ ಅನ್ನೋ ಸ- ಒಂದು ಸಂದರ್ಭದಲ್ಲಿ ಶರಣ್ ಸರ್ ಮುಂದೆ ಕೂತ್ಕೊಂಡೆ. ಅವತ್ತೊಂದೇ ಮಾತು ಹೇಳಿದ್ದು, ಅವರೇ ಕತೆ ಕೊಟ್ಟು ಅವ್ರು ಬ್ಯಾನರ್ ಮಾಡಬೇಕು ಅಂತ ಇದ್ದಂಥ ಕತೆನ, ಸರ್ ನಿಮ್ಗೆ ತರುಣ್ ಅವ್ರು ಚೆನ್ನಾಗಿ ಗೊತ್ತಲ್ವಾ, ಹೋಗಿ ಸರ್ ಮಾತಾಡಿ ಅಂತೇಳಿ ಅವ್ರ ಹತ್ರ ಕಳಿಸಿ ತರುಣ್ ಅವ್ರಿಗೆ ಕೂತ್ಕೊಂಡು ಒಂದು ಒಳ್ಳೆ ಗಟ್ಟಿ ಕತೆ ಮಾಡಿ ಇವತ್ತಿಗೂ ನಾನು ಮುಂದಕ್ಕೆ ನನ್ನ ಮಗು ಮಗ್- ಮಗಳಿಗೆ ನಾನು ಆಸ್ತಿ ಏನಿಟ್ಟಿರ್ತೀನೋ ಅಥವಾ ಇರುತ್ತೋ ಗೊತ್ತಿಲ್ಲ. ಫಸ್ಟು ನಿಮ್ಮ ತಂದೆ ಯಾರು ಅಂದ್ರೆ ವಿಕ್ಟ್ರಿ ಸಿನಿಮಾ ಪ್ರೊಡ್ಯೂಸರ್ ಅಂತ ಹೇಳ್ಬೋದು, ನಾನು ಮನೆಗೆ ಹೋಗೋದಿಲ್ಲ ಅಂತ ಸಾಂಗ್ ಹೇಳ್ಬೋದು, ಚೂ ಅಂತ ಅನ್ನೋ ಒಂದು ಸಿನಿಮಾ ಹೇಳ್ಬೋದು. ಲಕ್ಷ ಕೋಟಿ ಏನೇ ಆಸ್ತಿ ಇದ್ರು ಅದು ನಮ್ಮ ತಗೊಂಡೋಗಿ ಗುಣಿಯಲ್ಲಿ ಉಣ್ತಾರೆ, ಆ ಮನೆಯಲ್ಲಿ ಆ ಜಾಗದಲ್ಲಿ ನಮ್ಮ ನಮ್ಮ ಹೆಣ ನೋಡೋದಿಲ್ಲ. ಆದ್ರೆ ನಮ್ಮ ಹೆಸರನ್ನ ನಾವು ಇದೆ ಒಂದು ಚಿತ್ರರಂಗದ ಒಂದು ಆಸ್ತಿ ಯಾವತ್ತಿಗೂ ನಮ್ಮ ಮಕ್ಕಳು ಮುಂದಿನ ಪೀಳಿಗೆನಲ್ಲಿ ನಮ್ಮ ತಂದೆ ಇಂಥ ಸಿನಿಮಾ ಮಾಡಿದ್ರು, ಒಬ್ಬ ಹೀರೋ ನಮ್ಮ ತಂದೆ ಇಂಥ ಹೀರೋ ಆಗಿದ್ರು ಅಂತ ಮಕ್ಳು ಹೇಳ್ಬೋದು. ಸೊ ಇದು ನಮ್ಗೆ ಆಸ್ತಿ. ಸೊ ಅಂತದ್ದು ನನಗೆ ಶರಣ್ ಸರ್ ಮೂಲಕ ನನಗೆ ಸಿಕ್ಕಿದೆ.
ನಾನು ಯಾವತ್ತಿಗೂ ಆಭಾರಿ. ಮತ್ತೆ ಯಾವ ಹೀರೋ ಹೀರೋ ಹೇಳ್ತಾ ಇರೋದಲ್ಲ, ಇವತ್ತು ಈ ಸಿನಿಮಾ ಎಷ್ಟು ನನಗೆ ಇವರು ಡಿಸ್ಟ್ರಿಬ್ಯೂಟರ್ ನನಗೆ ನಿರಂಜನ್ ಸರ್ ಮತ್ತೆ ಇವ್ರು ಸಪೋರ್ಟ್ ಆಯ್ತು, ಶರಣ್ ಸರ್ ಕೂತ್ಕೊಂಡು, ತರುಣ್ ಅವ್ರು ಕೂತ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ನಾನು ಅಮೌಂಟ್ ಇನ್ನು ಕ್ಲಿಯರ್ ಮಾಡಬೇಕಾಯ್ತು. ಒಂದೇ ಒಂದು ರೂಪಾಯಿ ದುಡ್ಡು ಸಹ ಇಸ್ಕೊಂಡಿಲ್ಲ, ಬಂದು ಡಬ್ಬಿಂಗ್ ಮಾಡಿಕೊಟ್ರು. ಇವತ್ತಿಗೂ ಪ್ರಮೋಷನ್ಗೂ ಸಹ ಅಷ್ಟೇ, ಎಲ್ಲೇ ಹೋಗ್ಲಿ ಯಾವುದಕ್ಕೂ ಏನೂ ಕೇಳದೆ ಏನೂ ಮಾಡದೆ ಪ್ರತಿಯೊಂದು ಹೆಗಲ ಮೇಲೆ ಹಾಕೊಂಡು ನಿಲ್ಸಿದ್ದಾರೆ. ಇವತ್ತೇನಾದ್ರೂ ಈ ಸಿನಿಮಾ ಗೆಲುವು ಇನ್ನೂ ದೊಡ್ಡ ಮಟ್ಟದಲ್ಲಿ ಗೆಲುವಾಗಬೇಕು. ಯಾಕಂದ್ರೆ ಇವತ್ತು ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ಇನ್ನು ನಾನು ಯಾವುದೇ ಇದು ಪಿ ವಿ ಅವ್ರಿಗಾಗ್ಬೋದು ಇವ್ರಿಗಾಗ್ಬೋದು ನಾನು ಇನ್ನು ಥಿಯೇಟರ್ಸ್ ಕೊಡಿ ಅಂತ ಕೇಳೋದಿಲ್ಲ. ಖಂಡಿತ ಜನ ನೋಡ್ತಾ ನೋಡ್ತಾ ಅದೇ ರೈಸ್ ಆಗುತ್ತೆ. ಬೇರೆ ಚಿತ್ರಗಳು ಯಾವುದನ್ನು ನೋಡ್ತಿಲ್ಲ, ಆದ್ರೂ ಅವ್ರು ಯಾರೋ ರೈಸ್ ಮಾಡ್ತಿಲ್ಲ. ಖಂಡಿತ ಜನ ನೋಡ್ತಾರೆ, ಇನ್ನೂ ದೊಡ್ಡ ಮಿರಾಕಲ್ ಆಗುತ್ತೆ. ಇನ್ನೂ ಆಗ್ಲಿಲ್ಲ, ಆಗಿದೆ. ಆಂಜನೇಯ ಸ್ವಾಮಿ ಖಂಡಿತ ನನ್ನ ಕೈ ಹಿಡಿತಾನೆ. ನನ್ನ ನನ್ನ ಇದು ನನ್ನ ಏನ್ ಕಷ್ಟ ಏನಿದೆ ಮಾನಸ ಗೊತ್ತು, ನವೀನ ನವನೀತ ಗೊತ್ತು, ಅದೆಲ್ಲ ಮೀರಿ ಶರಣ್ ಸರ್ಗೂ ಗೊತ್ತು. ಸೊ ನಮ್ಮಗಳ ಇದು ಯಾವತ್ತೂ ಕೆಳಗಡೆ ಬಿಡೋಲ್ಲ. ಇನ್ನೂ ಮುಂದೆ ತುಂಬಾ ದೊಡ್ಡ ದೊಡ್ಡ ಮಟ್ಟದ ಸಿನಿಮಾ ಈ ಇದೇ ತಂಡದ ಜೊತೆ ಕನ್ನಡ ಚಿತ್ರರಂಗ ನನ್ನನ್ನ ನೆನಪು ಮಾಡ್ಕೊಳ್ಳೋ ಥರ ಚಿತ್ರಗಳು ಮಾಡುವಂತ ಧೈರ್ಯ ಖಂಡಿತ ಜನ ಕೊಡ್ತಾರೆ. ಇವತ್ತಿಂದ ಆಚೆ ಇನ್ನೂ ದೊಡ್ಡ ಮಿರಾಕಲ್ ನಾಳೆ ಸಂಕ್ರಾಂತಿಯಿಂದ ದೊಡ್ಡ ಮಟ್ಟದಲ್ಲಿ ಉದಯ ಆಗುತ್ತೆ. ಜನರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ. Thank you. ಹಾಗೆ ಇಲ್ಲಿರುವಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಅಷ್ಟೇ, ಆಗ್ಲೇ ನವೀನ್ ನವನೀತ್ ಅವ್ರು ಹೇಳ್ದಂಗೆ ನನಗೆ ಖಂಡಿತ ಪ್ರಮೋಷನ್ ಮಾಡೋದಕ್ಕೆ ಆಗ್ಲಿಲ್ಲ ಸರ್. ಯಾಕೆಂದ್ರೆ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗಬೇಕು ಅಂತ ಒಂದು ತಿಂಗಳ ಮುಂದೆ ಅನೌನ್ಸ್ ಮಾಡ್ತೀನಿ, ಇದ್ದಕ್ಕಿದ್ದಂಗೆ ನಂದು ಆಗಿದ ತಕ್ಷಣ ಯಾವುದೋ ಒಂದು ಸಿನಿಮಾ ಡೇಟ್ ಹಾಕ್ತಾರೆ, ನಾನು ಒಂದು ಡಿಸ್ಟ್ರಿಬ್ಯೂಟರ್ ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಕೊಡೋದಿರುತ್ತೆ, ಆಗ ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಕಡೆ ಒಂದು ವಾರ ಇರಬೇಕಾದಾಗ ಡಿಸ್ಟ್ರಿಬ್ಯೂಟರ್ ಇರೋದಿಲ್ಲ ನನ್ನ ಸಿನಿಮಾಗೆ, ಆ ಸಿನಿಮಾ ತಂದೆ ತಾಯಿನೇ ಇಲ್ಲ, ಇವ್ರು ಯಾರು ಸಿನಿಮಾ ಕೊಡ್ತಾರೆ, ಇವ್ರು ಯಾರು ಥಿಯೇಟರ್ಸ್ ಅಂತ ಥಿಯೇಟರ್ಸ್ ಇರೋದಿಲ್ಲ. ಮೈಸೂರು ಅಂತ ಒಂದು ದೊಡ್ಡ ಇದ್ರಲ್ಲಿ ನನಗೊಂದು ಥಿಯೇಟರ್ ಇರೋದಿಲ್ಲ. ಇನ್ನೆಲ್ಲೋ ಬರ್ತೀನಿ, ನನಗೆ ಪ್ರಮೋಷನ್ಗೆ ಅಲ್ಲಿ ದುಡ್ಡು ತರೋದಕ್ಕೂ ಮಾತಾಡೋದಕ್ಕೂ ನಂಗೆ ಟೈಮ್ ಸಿಗ್ತಿಲ್ಲ. ಥಿಯೇಟರ್ಸ್ ನೋಡ್ಲಾ, ಶುಕ್ರವಾರ ರಿಲೀಸಾ. ಈ ಸಮಯದಲ್ಲಿ ಸಾಕಷ್ಟು ಜನ ಮೀಡಿಯಾ ಸ್ನೇಹಿತರು ನಾನು ಕೊಡಕ್ಕಾಗಿಲ್ಲ ಸರ್, ಕಮರ್ಷಿಯಲ್ ಕೊಡಕ್ಕಾಗ್ಲಿಲ್ಲ, ನಾನು ಏನು ಇದು ಮಾಡಿಲ್ಲ ಅಂತ ಟೈಮಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇವತ್ತಿಗೂ ನಿಂತಿದ್ದಾರೆ. ಇವ್ರು ಹೇಳ್ದಂಗೆ ಕಿರಣ್ ಆಗ್ಬೋದು, ಅನಿಲ್ ಆಗ್ಬೋದು, ಮತ್ತೆ ಶ್ರೀನಿವಾಸ್ ಆಗ್ಬೋದು, ಮತ್ತೆ ವೆಂಕಟೇಶ್ ಸರ್ ಎಕ್ಸ್ಪೆಷಲಿ ನಾನು ಡೇ ಒನ್ ಇಂದ ಪಿ ಆರ್ ವೆಂಕಟೇಶ್ ಅವ್ರು ಹಿಂದೆ ನಿಂತಿದ್ದಾರೆ. ಅವರು ಅಷ್ಟೇ ಪಾಪ ಒಂದು ದಿವಸ ಸರ್ ದುಡ್ಡು ಅನ್ನೋದೇ ಇಲ್ಲ ಸರ್, ಬೇಕಾ ಓಕೆ ಅರೇಂಜ್ ಮಾಡ್ತೀನಿ ಸರ್, ಅರೇಂಜ್ ಮಾಡ್ತೀನಿ ಅರೇಂಜ್ ಮಾಡ್ತೀನಿ ಇಷ್ಟೇ ಹೇಳೋದು, ಇನ್ನೇನು ಹೇಳ್ತಿಲ್ಲ. ಇವತ್ತು ನಿಂತಿದ್ದಾರೆ, ಆವತ್ತಿಂದ ನಿಂತ್ಕೊಂಡಿದ್ದಾರೆ ನನಗೆ. ಸೊ ನನಗೆ ಸಾಕಷ್ಟು ಜನ ನಿಂತಿದ್ದಾರೆ, ಬಟ್ ಇವ್ರೆಲ್ಲ ನಾನು ಮರೆಯೋಕ್ಕಲ್ಲ ಸರ್ ಈ ಸಮಯದಲ್ಲಿ. ಅಂದ್ರೆ ಈ ಚಿತ್ರಕ್ಕೆ ಅಂದ್ರೆ ಅದಾಗದೇ ಕೂಡ ಬಂದಿದೆ. ಮತ್ತೆ ಈ ಒಂದು ಜಾಗ ನನಗೆ ಈ ಒಂದು ಜಾಗ ಇದ್ದಿದ್ರೆ ಸಾಕಷ್ಟು ಪ್ರಮೋಷನ್ ಮಾಡೋದಕ್ಕೂ ಕಾರಣ ಆಯ್ತು. ಈ ಒಂದು ಇದನ್ನ ನನಗೆ ಮಾಡ್ಕೊಟ್ಟೋದು ನಮ್ಮ ಸ್ನೇಹಿತರು ಮತ್ತೆ ಪಾರ್ಟ್ನರ್ಸು ಕಿರಣ್ ಆಗ್ಬೋದು, ಮಂಜು ಅವರು, ಇವರೆಲ್ಲರ ಸಹಕಾರ, ಈಗ ಪ್ರತಿಯೊಬ್ಬರು ಸರ್ ನೀವು ಎಲ್ಲ ಮೀಡಿಯಾದವ್ರು ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ, ಬೆಳೆಸಿದ್ದೀರಾ. ಈ ಚಿತ್ರ ಇನ್ನೂ ನಿಮ್ ಕೈಯಲ್ಲಿ ಏನಾಗುತ್ತೋ ಕರ್ಕೊಂಡೋಗಿ, ಖಂಡಿತ ಇದೊಂದು ಹಿಸ್ಟ್ರಿ ಆಗುತ್ತೆ. ಆಫ್ಟರ್ ಆಪ್ತ ಮಿತ್ರ ಆದ್ಮೇಲೆ ಎಲ್ಲ ಖಂಡಿತ ಆಗುತ್ತೆ ಅಂತ ನಂಬಿಕೆ ಇದೆ. ನೀವು ಖಂಡಿತ ಏನೇ ಆಗುತ್ತೋ ಸಹಾಯ ಮಾಡಿ. Thank you.